ಫ್ರೆಂಡ್ಸ್, ನಿಮಗೆ ಶಾರ್ಟ್ಸಲ್ಲೆಲ್ಲ ಆಪ್ಷನ್ ಈ ಶೇರಿಂಗು ಆಮೇಲೆ ಕಮೆಂಟ್ಸ್ ಬರದೇ ಇದ್ದರೆ ಅವಾಗ ನೀವೇನು ಮಾಡಬೇಕು, ಪ್ಲೇಸ್ಟೋರ್ಗೆ ಹೋಗಿಬಿಟ್ಟು ಅಲ್ಲಿ ಸರ್ಚ್ ಬಟನ್ನ ಪ್ರೆಸ್ ಮಾಡಿ. ನಿಮಗೆ ಸರ್ಚಲ್ಲಿ youtube ಅಂತ ಟೈಪ್ ಮಾಡಿ, youtube ಅಂತ ಟೈಪ್ ಮಾಡಿ. ಇಲ್ಲಾಂದರೆ ಆಪ್ಷನ್ಸ್ ಇದ್ದರೆ ಅದರ ಮೇಲೆ ಕ್ಲಿಕ್ ಮಾಡ್ಬೋದು, ಇಲ್ಲಾಂದರೆ youtube ಅಂತ ಟೈಪ್ ಮಾಡಿ youtube ಅದು ಬರುತ್ತೆ ಆಪ್ಷನ್ನು. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ youtube update ಅಂತ ಇರುತ್ತೆ. ಅಪ್ಡೇಟ್ನ ಪ್ರೆಸ್ ಮಾಡಿದಾಗ ನಿಮಗೆ ಓಪನ್ ಅಂತ ಬರುತ್ತೆ. ನಾನು ಮೊದಲೇ ಮಾಡಿಬಿಟ್ಟಿದ್ದೀನಿ, ಸೊ ಹಾಗಾಗಿ ಓಪನ್ ಇದೆ. ಇವಾಗ ಓಪನ್ ಮಾಡಿಬಿಟ್ಟು ನೀವು ಹಿಂದ್ಗಡೆ ಶಾರ್ಟ್ಸ್ನ ಓಪನ್ ಮಾಡಿ ನೋಡಿ, ಆಪ್ಷನ್ ಸಿಗಲಿಲ್ಲ ಅಂದರೆ ಮತ್ತೆ ನೀವು ಈ ಸ್ಕ್ರೀನಿಗೆ ಬಂದುಬಿಟ್ಟು ಸೆಟ್ಟಿಂಗ್ಸಲ್ಲಿ ನೀವು ಪ್ರೆಸ್ ಮಾಡಿ, ಸೆಟ್ಟಿಂಗ್ಸ್ ಓಪನ್ ಆಗುತ್ತೆ. ಸೆಟ್ಟಿಂಗ್ಸ್ ಓಪನ್ ಆದಮೇಲೆ ನೋಡಿ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಓಪನ್ ಆಯಿತಾ. ಓಪನ್ ಆದಮೇಲೆ ನೀವು ಆ್ಯಪ್ಸ್ ಅಂತ ಇದೆ ನೋಡಿ, ಆ ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ನೀವು youtube ಆ್ಯಪ್ನ ಸೆಲೆಕ್ಟ್ ಮಾಡಬೇಕು. ಸೊ ಹಾಗಾಗಿ ಸ್ಕ್ರಾಲ್ ಮಾಡಿಕೊಂಡು ನೋಡ್ಕೊಂಬನ್ನಿ, youtube ಅಂತ ಸಿಗ್ತಾ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಒಂದು ಸ್ವಲ್ಪ ಸ್ಕ್ರಾಲ್ ಮಾಡಿ ಅಲ್ಲಿ ಶೋ ಸ್ಟೋರೇಜ್ ಅಂತ ಇದೆ ನೋಡಿ, ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕ್ಲಿಯರ್ ಕ್ಯಾಚಿ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ನೋಡಿ ಓ ಬಿ ಅಂತ ಬರುತ್ತೆ, ಅಂದರೆ ಝೀರೋ ಅಂತ ಬರುತ್ತೆ. ಆಮೇಲೆ ನೀವು ಅದನ್ನು ಬ್ಯಾಕ್ ಮಾಡಿಬಿಟ್ಟು ಇವಾಗ ಶಾರ್ಟ್ಸಲ್ಲಿ ಸರಿ ಇದೆಯಾ ಅಂತ ಒಂದು ಸತಿ ಟೆಸ್ಟ್ ಮಾಡಬೇಕು. ನೀವು youtube ಚಾನಲ್ನ ಓಪನ್ ಮಾಡಿ ಶಾರ್ಟ್ಸ್ಗೆ ಹೋಗ್ಬಿಟ್ಟು ನೋಡಿ ನೋಡಿ ಇವಾಗ ಆಪ್ಷನ್ಸ್ ಎಲ್ಲನೂ ಬಂದಿದೆ ನೋಡಿ, ಎಲ್ಲದರಲ್ಲೂ ಬಂದಿದೆ. ಇವಾಗ ನೀವು ಅಪ್ಡೇಟ್ ಮಾಡಿದಾಗಲೇ ಬಂದ್ಬಿಡುತ್ತೆ, ಇಲ್ಲಾಂದರೆ ನೀವು ಈ ಸೆಟ್ಟಿಂಗ್ಸನ್ನು ಹೋಗ್ಬಿಟ್ಟು ಮಾಡ್ಕೊಳ್ಳಿ.